ಈ ಜಗತ್ತು ಬಹಳ ಮುಂದುವರೆದದ. ಎಷ್ಟು ಮುಂದುವರೆದದ ಅಂತಂದ್ರ, ಮೊದಲು ಹಸಿವೆ ಆದ್ರ ಅನ್ನ ತಿಂತಿದ್ರು, ಈಗ ಮೆಡಿಷನ್ ತಿಂತಾರ. ಅಷ್ಟು ಮುಂದುವರೆದದ. ಮನುಷ್ಯರು ಬಹಳ ಬುದ್ಧಿವಂತರಾಗ್ಯಾರ ಬುದ್ಧಿವಂತರಾಗ್ಯಾರ ಆಗಿ ಬಾಯಿಗೆ ಮಣ್ಣು ಹಾಕೊಳಕತ್ತಾರ. ಯಾವ ಕೆಲಸ ಸಕ್ರಿಯವಾಗಿ ನಡಿಬೇಕು ಆ ಕೆಲಸವನ್ನ ಬಹಳ ಇನ್ಸ್ಟೆಂಟ್ ಮಾಡ್ಕೊಳಕತ್ಯಾರ. ಮತ್ತ ಕೆಲಸ ಇನ್ಸ್ಟೆಂಟ್ ಆದ್ರ ಜೀವನ ಆಕ್ಸಿಡೆಂಟ್ ಆಗುದಿಲ್ಲೇನು? ಡ್ರೈವರ ಇಲ್ಲದ ಗಾಡಿ ಬರ್ತದ, ಮತ್ತ ಡ್ರೈವರ್ಗಳೆಲ್ಲ ಏನು ಮಾಡ್ತಾರ? ದುಡಿಯೋ ಜಾಗಕ್ಕ ಮಷೀನ ಬಂತು, ದುಡದ ಬದುಕಾವ ಏನು ಮಾಡ್ತಾನ? ಮೈಯ ಮುರಿದಿಲ್ಲ ಅಂತಂದ್ರ ಆರೋಗ್ಯ ಇಲ್ಲ, ಬೆವರ ಹರಿದಿಲ್ಲ ಅಂತಂದ್ರ ಜೀವನ ಇಲ್ಲ. ಆದರೂ ಮನುಷ್ಯರು ಬಹಳ ಬುದ್ಧಿವಂತರಾಗ್ಯಾರ. ಈ ಜಗತ್ತ ಬಹಳ ಮುಂದುವರೆದದ.